Motor vehicle inspector exam.
ಮಾತನಾಡ್ತೀನಿ. Okay, ಮಾತನಾಡ್ತೀನಿ ನಿಮ್ ಜೊತೆಗೆ. ಇನ್ನಿಬ್ರು ನಿಮ್ಮ ಸಾವರ್ತಿಗಳಿದ್ದಾರೆ, ಇಬ್ರು ಉದ್ಯೋಗ ಆಕಾಂಕ್ಷಿಗಳು. ಒಬ್ರು ನಮ್ ಜೊತೆಗಿರೋದು ಅಂಬಿಕಾ ಅವರು, ಇನ್ನೊಬ್ರು ಅನಿಲ್ ಕಾಂಬ್ಳೆ ಅವರು. ಇಬ್ಬರಿಗೂ ಸ್ವಾಗತ. ಕಾರ್ಯ ತಾವು ಸರ್ಕಾರಿ ಹುದ್ದೆಗೆ ಎಷ್ಟು ವರ್ಷಗಳಿಂದ ಸಿದ್ಧತೆ ನಡೆಸ್ತಿದ್ದೀರಿ, ಏನ್ ಬೇಡಿಕೆ ಇದೆ ಮತ್ತೆ ಅಂದ್ರೆ ನಿಮ್ಮ ತಕರಾರು ಏನು ಸರ್ಕಾರದ ಕುರಿತು? ಅನಿಲ್ ಕಾಂಬ್ಳೆ ಅವರೇ, ಅದೇ ಪ್ರಶ್ನೆನ ನಿಮ್ಗೆ ನಾನು ವರ್ಗಾವಣೆ ಮಾಡೋದಾದ್ರೆ ಏನ್ ಬೇಡಿಕೆ ಇದೆ? ನಿನ್ನೆ ಎಲ್ಲ ಸಾವಿರಾರು ಮಂದಿ ಬೀದಿಗೆ ಇಳ್ದಿದ್ರಿ, ಅಂದ್ರೆ ಸಾಕಾಗಿದೆ ನಿಮ್ಗೆ ಕಾದು ಕಾದು, ಏನ್ ಒತ್ತಾಯವನ್ನ ಮಾಡ್ತೀರಿ ಸರ್ಕಾರಕ್ಕೆ ಸಂದರ್ಭದಲ್ಲಿ?
ನಮಸ್ತೆ ಮೇಡಮ್. ಈಗ ನಾವು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಸುಮಾರು ಈಗ 7 ವರ್ಷ ಆಯ್ತು ಸರ್ ಮೇಡಮ್, ಇದು ಈ ಫೀಲ್ಡಿಗೆ ಬಂದದ್ದು. ನಾವು ನನ್ನ ಡಿಗ್ರಿ ಮುಗಿದದ್ದು 2016ರಲ್ಲಿ. ನಾವು ಒಂದು ದೊಡ್ಡ ಹುದ್ದೆ ಹಿಡಿಬೇಕು, KAS ಅಂತ ಒಂದು ದೊಡ್ಡ ಹುದ್ದೆಗೆ ಏರ್ಬೇಕಂತ ಸುಮಾರು 7 ವರ್ಷ ಐತಿ ಈ ಒಂದು ಫೀಲ್ಡಿಗೆ ಬಂದು. ನಮ್ಮ ಈ ಬೇಡಿಕೆ ಏನಂದ್ರೆ ಮೇಡಮ್, ಈಗ 2019ರಿಂದ 2021 ಕೊರೋನಾ ಪೀರಿಯಡ್, ಅದು ಆ ಪೀರಿಯಡ್ ಅಲ್ಲಿ ಯಾವುದೇ ನೇಮಕಾತಿ ಆಗ್ಲಿಲ್ಲ. ಆಮೇಲೆ ಬಿಜೆಪಿ ಸರ್ಕಾರ ಬಂತು. ಬಿಜೆಪಿ ಸರ್ಕಾರ ಬಂದ ಮೇಲೆ ಇನ್ನೇನು ಆಗುತ್ತೆ ಅಂತ ಒಂದು ಭರವಸೆ ಇಟ್ಕೊಂಡು ಕೂತಿದ್ವಿ. PSI ನೇಮಕಾತಿ ಮಾಡಿದ್ರು. ಇನ್ನೇನ್ PSI ಆಯ್ತು, ನಾವು ಉದ್ಯೋಗ ಪಡಿತೀವಿ, ಕುಟುಂಬವನ್ನು ಸಲಹುತ್ತೀವಿ ಅಂತ ಒಂದು ಉದ್ಯೋಗ ಆಕಾಂಕ್ಷದಲ್ಲಿದ್ದಾಗ 545 ಹಗರಣ ಆಯ್ತು ಮೇಡಮ್. 545ರ ಹಗರಣ ಆದಾಗ ಅದೇ ಒಂದು ಪಾಯಿಂಟ್ ಇಟ್ಟುಕೊಂಡು ಮಾನ್ಯ ಸಚಿವರು ಪ್ರಿಯಾಂಕ ಖರ್ಗೆ ಅವರು ಎಷ್ಟು ಹೈಲೈಟ್ ಮಾಡಿದಾರಂದ್ರೆ, ದಿನ ರಾತ್ರಿ ಅದ್ರ ಬಗ್ಗೆ ಹೇಳಿ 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 ಅದ್ರ ಪಾಸಿಟಿವ್ ತಂದ್ರು. ಮತ್ತು ನಮಗೂ ಒಂದ್ ಎಲ್ಲೋ ಒಂದ್ ಕಡೆ ಅನಿಸ್ತು, ಮಾನ್ಯ ಸಿದ್ದರಾಮಯ್ಯನವರು ಮತ್ತೆ ಅಧಿಕಾರಕ್ಕೆ ಬಂದ್ರೆ ಸಿದ್ದರಾಮಯ್ಯನವರು ಉದ್ಯೋಗ ರಾಮಯ್ಯ ಅಂತ ಒಂದು ಹೆಸರು ಪಡೆದಿದ್ರು ಮೇಡಮ್ 2013ರಿಂದ 18ರವರೆಗೆ. ಹೀಗಾಗಿ ನಮಗೆ ಉದ್ಯೋಗ ಕೊಡ್ತಾರೆ, ನಮ್ಮ ಭವಿಷ್ಯವನ್ನು ಉಜ್ವಲ ಮಾಡ್ತಾರೆ ಅಂತ ಎಲ್ಲಾ ವಿದ್ಯಾರ್ಥಿಗಳು ಸಿದ್ದರಾಮಯ್ಯನ ಪರವಾಗಿ ನಿಲ್ಲೋಣ ಅಂತ ಒಂದು ಶಪಥ ಮಾಡಿ ಸಿದ್ದರಾಮಯ್ಯಗೆ ಮತ ಹಾಕಿ ಇವತ್ತು ಕಾಂಗ್ರೆಸ್ ಮೇಡಮ್ ನೋಡಿದ್ದೀರ ನೀವು, 136 ಸೀಟ್ ಲೀಡ್ಲಿ ಮೆಜಾರಿಟಿ ಬಂತು. ಅದರಲ್ಲಿ ಪ್ರಮುಖ ಅಷ್ಟೊಂದು ಸೀಟ್ ಬರ್ಲಿಕ್ಕೆ ಮತ್ತೊಂದು ಪ್ರಮುಖ ಕಾರಣ ಅಂದ್ರೆ ಮೇಡಮ್ 545 ಸೀಟರ ಹಗರಣ ಬಿಜೆಪಿನ ಆಗಿತ್ತಲ್ಲ, ಅದೇ ಪ್ಲಸ್ ಪಾಯಿಂಟ್ ಮೇಡಮ್. ಎಲ್ಲ ಯುವಕರು ಸಿದ್ದರಾಮಯ್ಯ ಅವರ ಕಡೆ ಮುಖ ಮಾಡಿದಾಗ ಸಿದ್ದರಾಮಯ್ಯನವರು ನಮ್ಗೆ ಏನೋ ಒಂದು ಭರವಸೆ ಮಾಡ್ತಾರೆ, ನಮ್ ಬದುಕನ್ನು ಬೆಳಗಿಸ್ತಾರೆ ಅಂತ ನಾವು ಅನ್ಕೊಂಡಾಗ ಸಿದ್ದರಾಮಯ್ಯ ಅವರ ಪ್ರಣಾಳಿಕೆಯಲ್ಲಿ ಏನೈತೆ ಮೇಡಮ್, 1 ಲಕ್ಷ ಉದ್ಯೋಗ ತುಂಬುತ್ತೀವಿ, ಪ್ರತಿ ವರ್ಷ 1 ಲಕ್ಷ ಉದ್ಯೋಗ ತುಂಬುತ್ತೀವಿ, ನಮ್ಮ ಅಧಿಕಾರಾವಧಿಯಲ್ಲಿ ಎಲ್ಲ ಉದ್ಯೋಗ ತುಂಬಿ ನಾವು ಹೋಗ್ತೀವಿ ಅಂತ ಹೇಳಿದ್ರು. ಅದೇ ಒಂದು ಭರವಸೆ ಮೇಲೆ ಕಾಯ್ಕೊಂಡು ಕೂತಿದ್ವಿ ಮೇಡಮ್. ಆದ್ರೆ 2023ರಿಂದ ಇಲ್ಲಿವರೆಗೆ ಯಾವುದೇ ನೇಮಕಾತಿ ಆಗಿಲ್ಲ ಮೇಡಮ್. ಒಂದು ವಿಲೇಜ್ ಅಕೌಂಟೆಂಟ್ 1,000 ನಡೆಸಿದ್ ಬಿಟ್ರೆ ಯಾವುದೇ ನೇಮಕಾತಿ ಆಗಿಲ್ಲ ಮೇಡಮ್. ಅದು ಒಂದು ವಿಲೇಜ್ ಅಕೌಂಟೆಂಟ್ ಏನಾಯ್ತಂದ್ರೆ ಕಾರ್ಪೊರೇಟ್ ಆಗ್ಬಿಟ್ರು ಗೌರ್ಮೆಂಟ್ ದವರು. ಯಾಕೆ ಕಾರ್ಪೊರೇಟ್ ಆಯ್ತಂದ್ರೆ ಒಂದು ಪೋಸ್ಟ್ಗೆ ಮೇಡಮ್ 750 ಫೀ ಇಟ್ರು, ಒಬ್ಬೊಬ್ಬರಿಗೆ 750 ರೂಪಾಯಿ ಫೀಸ್ ಇಟ್ರು. 10 ಲಕ್ಷ ಜನ ಮೇಡಮ್ ಅದಕ್ಕೆ ಅಪ್ಲಿಕೇಶನ್ ಹಾಕಿದ್ದಾರೆ. 10 ಲಕ್ಷ ಇಂಟು 750 ಮಾಡಿ ಮೇಡಮ್ ಎಷ್ಟಾಗುತ್ತೆ ಅದು? 75 ಕೋಟಿ ರೂಪಾಯಿ ಆಯ್ತು ಮೇಡಮ್. ಅವ್ರು ತುಂಬಿದ್ದು 1,000 ಹುದ್ದೆ, 75 ಕೋಟಿ ನಮ್ಮೇಲೆ ಲೂಟಿ ಹೊಡೆದ್ರು ಮೇಡಮ್. ಅದಾಯ್ತಾ, ಇನ್ನೇನು ನೆಕ್ಸ್ಟ್ ಏನಾದ್ರು ಕನ್ಫರ್ಮ್ ಆಗುತ್ತೆ, ಸಿದ್ದರಾಮಯ್ಯ ನಮ್ಗೆ ನಮ್ಮ ಪರವಾಗಿ ನಿಲ್ತಾರಂತ ನಾವ್ ಅಂದ್ಕೊಂಡಿದ್ವಿ ಮೇಡಮ್. ಆದ್ರೆ ಏನ್ ಮಾಡಿದ್ರು ಮೇಡಮ್, ಒಳ ಮೀಸಲಾತಿ ಅಂತ ಕುಂಟು ನೆಪ ಹೇಳಿ 3 ತಿಂಗಳು ಲ್ಯಾಗ್ ಮಾಡಿದ್ರು.
ಸರಿ.
ಈಗ ಒಳ ಮೀಸಲಾತಿ ಮುಗಿದಿದೆ. ಇವಾಗ ನೋಡಿ ಮೇಡಮ್, ಮತ್ತೆ ಒಂದು ಉದಾಹರಣೆ ಹೇಳ್ತೀನಿ.
ಒಂದೇ ಒಂದು ಉದಾಹರಣೆ ಹೇಳ್ತೀನಿ ಮೇಡಮ್. ಒಂದೇ ಒಂದು ಅವರು ಏನ್ ಹೇಳಿದ್ರು ಮೇಡಮ್, ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇಲ್ಲಿವರೆಗೆ ಯಾವುದೇ ಉದ್ಯೋಗನು ಅವ್ರು ನಮಗೆ ಕೊಡಲ್ಲ. ಒಳ ಮೀಸಲಾತಿ ಮುಗೀತು, ಎಲ್ಲ ಮುಗೀತು. ಸಿದ್ದರಾಮಯ್ಯ ಅವರು ಸೆಪ್ಟೆಂಬರ್ 17ಕ್ಕೆ ಹೇಳ್ತಾರೆ, ನಾವು ಎಲ್ಲ ಇಲಾಖೆಯ ಕಲ್ಯಾಣ ಕರ್ನಾಟಕ ಉತ್ಸವದಲ್ಲಿ ಹೇಳಿದ್ದಾರೆ, ನಾವು ಎಲ್ಲ ಇಲಾಖೆಯ ಉದ್ಯೋಗಗಳನ್ನು ಭರ್ತಿ ಮಾಡ್ತೀವಿ ಅಂತ. ಆದ್ರೆ ಪತ್ರಿಕೆಯಲ್ಲಿ ಪ್ರಕಟಣೆ ಆದ ಪ್ರಕಾರ ಆರ್ಥಿಕ ಇಲಾಖೆ ಹೇಳ್ತಾ ಇದೆ, ಇನ್ನೂ 6 ತಿಂಗಳವರೆಗೆ ನಮಗೆ ಅನುಮೋದನೆ ಕೊಡುವಷ್ಟು ಬಜೆಟೇ ಇಲ್ಲ ಅಂತ ಹೇಳ್ತಾ ಇದೆ ಮೇಡಮ್. ಇಲ್ಲಿ ಯಾರನ್ನ ನಂಬಬೇಕು ಮೇಡಮ್ ನಾವು? ಆರ್ಥಿಕ ಇಲಾಖೆ ಇರೋದು ಯಾರ ಕಡೆ ಮೇಡಮ್?
ಡನ್, ಓಕೆ. ಮತ್ತೆ ಕರೆಕ್ಟ್, ಈಗ ಆರ್ಥಿಕ ಇಲಾಖೆ ಮುಖ್ಯಮಂತ್ರಿಗಳ ಬಳಿನೇ ಇದೆ, ಹಾಗಾಗಿ ಅವರೇ ಉತ್ತರಿಸಬೇಕಾಗತ್ತೆ. ಮಾತಾಡ್ತೀನಿ ನಿಮ್ ಜೊತೆಗೆ. ಡನ್. ಅಂಬಿಕಾ ಅವರು ಮತ್ತೆ ಅನಿಲ್ ಅವರೇ, ಈಗ ಒಂದ್ ಕಡೆ ಏನಾಗತ್ತೆ, ಈ ತರದ ಹುದ್ದೆಯನ್ನೇ ತುಂಬೋದಿಲ್ಲ, ಇನ್ನೊಂದ್ ಕಡೆ ಏನಾದ್ರೂ ಅಪ್ಪಿ ತಪ್ಪಿ ನೋಟಿಫಿಕೇಶನ್ ಆಯ್ತು ಅಂದ್ರೂ ಕೂಡ ನೀವೇ ಪ್ರಸ್ತಾಪ ಮಾಡಿದಿರಿ PSI ತರದ್ದು ಅಥವಾ KAS ಅಂತ ತಗೊಂಡ್ರೆ ಬಹಳ ವಿದ್ಯಾರ್ಥಿಗಳ ಉದ್ಯೋಗ ಆಕಾಂಕ್ಷಿಗಳ ಕನಸದು KAS officer ಅನ್ನೋದು.
Okay
ಅಲ್ಲಿ ಬೇರೆ ಏನೋ ಗೋಲ್ಮಾಲ್ ಆಗೋದು ಅಥವಾ ಪ್ರಶ್ನೆ ಪತ್ರಿಕೆ ಸಮಸ್ಯೆ ಇರೋದು, ಮತ್ತೆ ರದ್ದಾಗೋದು, ಇನ್ನೊಂದು ಲಂಚ. ಅಂದ್ರೆ ಇಡೀ ಒಂದು ಸಮುದಾಯ ಒಂದ್ ಕಡೆಲಿ ಈ ತರದ ಹೋರಾಟ, ಇನ್ನೊಂದು ಕಡೆ ಯಾಕಪ್ಪ ಈ ಉದ್ಯೋಗಗಳೇ ಬೇಡ ಅನ್ನೋ ಮನಸ್ಥಿತಿಗೆ ಬಂದ್ ತಲುಪ್ಬಿಟ್ಟಿದ್ದಾರೆ. ಹಾಗಂತ ಬೇರೆ ಉದ್ಯೋಗಗಳು ಇಲ್ಲ, ಖಾಸಗಿ ಕ್ಷೇತ್ರದಲ್ಲಿ ಮೀಸಲಾತಿ ಅಂತಾರೆ, ಅದು ಕೊಡೋದಕ್ಕೂ ಕೂಡ ಸಿದ್ಧರಿಲ್ಲ. ಒಂದ್ ದೊಡ್ಡ ಸಮಸ್ಯೆಯಲ್ಲಿ ಯುವ ಜನತೆ ಸಿಕ್ಕಾಕೊಂಡಿದ್ಯಾ, ಇದ್ರ ಬಗ್ಗೆ ಏನ್ ಅನ್ಸುತ್ತೆ ಅನಿಲ್?
ಮೇಡಮ್, ನಾನು ಫಸ್ಟ್ ಈಗ KS ನೀವು ಏನ್ ಕೇಳಿದ್ರೆ ಅದು ಮೆನ್ಷನ್ ಮಾಡ್ತೀನಿ ಶಾರ್ಟ್ ಆಗಿ. 383 ಪೋಸ್ಟ್ ಏನ್ ಕರೆದ್ರಲ್ಲ ಮೇಡಮ್, ಅದರಲ್ಲಿ ಕನ್ನಡ ಟ್ರಾನ್ಸ್ಲೇಷನ್ ಮೊದಲ ಬಾರಿಗೆ 50 ತಪ್ಪು ಮಾಡಿದ್ರು. ಅವಾಗ ಕಾಂತ್ ಕುಮಾರ್ ಸರ್, ಕರವೇ ಅಧ್ಯಕ್ಷ ನಾರಾಯಣಗೌಡರ ಅಧ್ಯಕ್ಷ ದೊಡ್ಡ ಮಟ್ಟ ಹೋರಾಟ ಆದಾಗ ಸಿದ್ದರಾಮಯ್ಯನವರು ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಸ್ಪಂದನೆ ಮಾಡಿ ಮರುಪರೀಕ್ಷೆ ಮಾಡಿದ್ರು. ಮತ್ತೆ ಮೇಡಮ್ ಒಂದ್ ಸಲ ತಪ್ಪು ಮಾಡಿದ್ರೆ ಮತ್ತೊಂದ್ ಸಲ ತಿದ್ಕೋಬೇಕು ಅದನ್ನ. KPS ಅವ್ರು ಏನ್ ಮಾಡಿದ್ರೆ, ಮೊದಲನೇ ಸಲ 50 ಮಾಡಿದಾಗ ಮತ್ತೆ ಎರಡನೇ ಸಲ ಅದನ್ನ 75ಕ್ಕೆ ಏರಿದ್ರು. ಅಂದ್ರೆ ಇವ್ರಿಗೆ ತಿದ್ದುಕೊಂತ ಅವಕಾಶ ಮರುಪರೀಕ್ಷೆ ಮಾಡಿಸಿದ್ರು ಅಥವಾ ತಪ್ಪನ್ನು ಹೆಚ್ಚು ಮಾಡಂತ ಮರುಪರೀಕ್ಷೆ ಮಾಡಿದ್ರೆ ಅಂತ ಗೊತ್ತಾಗ್ಲಿಲ್ಲ ಮೇಡಮ್. ಆಗ ಬಹಳ ಒತ್ತ ಆಗು ಕೂಡ ನಾವು ಕಾಂತಕುಮಾರ್ ಸರ್ ಅಧ್ಯಕ್ಷತೆಯಲ್ಲಿ ಮತ್ತು ನಾರಾಯಣಗೌಡರ ಅಧ್ಯಕ್ಷತೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿದಾಗ ಮೇಡಮ್, ಸದನದಲ್ಲಿ CM Siddaramaiah ಅವರು ಏನು ವಚನ ಕೊಡ್ತಾರಂದ್ರೆ, KAT ಏನ್ ಆದೇಶ ಬರುತ್ತೆ ನಾನು ಅದಕ್ಕೆ ಬದ್ಧವಾಗಿರ್ತೇನೆ ಅಂತ ಹೇಳ್ತಾರೆ ಮೇಡಮ್. ಈ KAT KAS ಪರೀಕ್ಷೆನ ರದ್ದು ಮಾಡಿ ಅಂತ ಆದೇಶ ಬಂದಿದೆ ಮೇಡಮ್. ಅದನ್ನಕ್ಕೆ ಸರ್ಕಾರ ಈಗ ಮೇಲ್ಮನವಿ ಹೋಗಿದೆ ಈಗ ಹೈಕೋರ್ಟ್ಗೆ. ಕನ್ನಡ ರಾಮಯ್ಯ ಅಂತ ಕರ್ಸಿಕೊಂಡಂತ ಸಿದ್ದರಾಮಯ್ಯ, ಸಮಾಜವಾದಿ ಅಂತ ಕರ್ಸಿಕೊಂಡಂತ ಸಿದ್ದರಾಮಯ್ಯ ಈಗ ಯಾಕೆ ಕನ್ನಡ ವಿರೋಧಿ ಆಗಿದ್ದಾರೆ? ಈಗ ಯಾಕೆ ಅವ್ರ ಬಂಡವಾಳಶಾಹಿ ಮನಸ್ಥಿತಿ ಅವರಲ್ಲಿ ಬಂದಿದೆ ಮೇಡಮ್? ಅದ್ ನಮಗ್ ಗೊತ್ತಾಗ್ತಾ ಇಲ್ಲ. ಇನ್ನೊಂದು ಮೇಡಮ್, ಯುವಕರ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂದ್ರೆ ಮೇಡಮ್, ಇತ್ತ ಕಡೆ ನಟ್ಟ ನಡು ನದಿ ನೀರಿನ ಸಿಕ್ಕಿಕೊಂಡಿದ್ವಿ ಮೇಡಮ್ ನಾವು. ಈ ದಂಡಿಗೆ ಹೋಗಕ್ಕೂ ಆಗ್ತಾ ಇಲ್ಲ, ಆ ದಂಡಿಗೆ ಹೋಗಕ್ ಆಗ್ತಾ ಇಲ್ಲ ಮೇಡಮ್.
ಹ್ಮ್
ಯಾವ
ಇಲ್ಲ. ನೀವ್ ಏನಾದ್ರೂ ಒಂದು ವಾಚ್ಮನ್ ಹುದ್ದೆ ಕೇಳಿದ್ರು ವಾಚ್ಮನ್ ಹುದ್ದೆನ ಯಾರು ಕೊಡಲ್ಲ ಮೇಡಮ್ ಈಗ. ಅಂತ ಒಂದು ಪರಿಸ್ಥಿತಿಗೆ ಇವತ್ತಿನ ಯುವ ಜನತೆ ಸಿಕ್ಕಾಕಿಕೊಂಡಿದ್ವಿ. ಮನೆಯಿಂದ ಟಾರ್ಚರು, ಸಮಾಜದಿಂದ ಟಾರ್ಚರು, ಈ ಕಡೆ ಯಾವ ರೀತಿಯಾಗಿದೆ ಮೇಡಮ್. ಧಾರವಾಡದಲ್ಲಿ ನೀವೇನಾದ್ರು ಶಹರ್ ಪೊಲೀಸ್ ಠಾಣೆಗೆ ಬಂದು RTI ಮಾಹಿತಿ ಕೇಳಿ ಮೇಡಮ್, ನಿಮ್ಮ ಇಲಾಖೆಯಿಂದ ಕೇಳಿ, ಪ್ರತಿ ತಿಂಗಳು ಧಾರವಾಡದಲ್ಲಿ 4,000 ರಿಂದ 5 ಸಾವಿರ ಆಗ್ತಾ ಇದೆ ಮೇಡಮ್. ವಿದ್ಯಾರ್ಥಿಗಳು ಟ್ರೈನಿಗೆ ಬಲಿ ಆಗ್ತಾ ಇದ್ದಾರೆ, ನೇಣ್ ಹಾಕೊಂಡ್ ಬಲಿ ಆಗ್ತಾ ಇದ್ದಾರೆ. ಅಷ್ಟೊಂದು ಮನಸ್ಥೈರ್ಯ ಕುಸಿತಾ ಇದೆ ಮೇಡಮ್. ನಾನ್ ಲಾಸ್ಟ್ ಒಂದ್ ಮಾತು ಹೇಳ್ತೀನಿ ಮೇಡಮ್, ಇಲ್ಲಿ ಯಾರು ದೊಡ್ಡ ದೊಡ್ಡ ಅಧಿಕಾರಿಗಳ ಮಕ್ಕಳಲ್ಲ, ದೊಡ್ಡ ದೊಡ್ಡ ರಾಜಕಾರಣಿಗಳ ಮಕ್ಕಳಲ್ಲ ಮೇಡಮ್. ಏನು ಸಿದ್ದರಾಮಯ್ಯನವರ ಮೊಮ್ಮಗನ ತರ ಜರ್ಮನಿಯಲ್ಲಿ ಕಲ್ತು ಬಂದವರು ಯಾರಲ್ಲ ಮೇಡಮ್. ಕನ್ನಡ ಶಾಲೆಯಲ್ಲಿ ಬಾಗಿಲುಗಳಲ್ಲಿ ಇಲ್ಲದಂತ ಸರ್ಕಾರಿ ಶಾಲೆಯಲ್ಲಿ, ಶಿಕ್ಷಕರು ಇಲ್ಲದಂತ ಸರ್ಕಾರಿ ಶಾಲೆಯಲ್ಲಿ ಕಲ್ತು ಬಂದಿದ್ದಾರೆ ಮೇಡಮ್. ಅವ್ರ ಪರಿಸ್ಥಿತಿ ಏನಾಗ್ಬೇಕು ಮೇಡಮ್ ಈಗ? ಅದಕ್ಕೆ ಯಾರು ಜವಾಬ್ದಾರಿ? ಇವ್ರು ಓಪನ್ ಆಗಿ ಹೇಳ್ಬಿಡ್ಲಿ, ನಾವು ಹುದ್ದೆನ ತುಂಬಲ್ಲ, ನೀವು ಬರಬೇಡಿ ಓದಕ್ ಅಂತ ಹೇಳ್ಬಿಡ್ಲಿ ಮೇಡಮ್. ಅಟ್ಲೀಸ್ಟ್ ಅದ್ನಾದ್ರೂ ಹೇಳಿ. ಯಾಕೆ ಅತಿ ಶೀಘ್ರ ಅತಿ ಶೀಘ್ರ ಅಂತ ಹೇಳ್ತಾ ಇದ್ದಾರೆ ಮೇಡಮ್? ಏನಾದ್ರೂ ಅತಿ ಶೀಘ್ರ ಎಂಬ ಪದ ಹಾಳಾಗಿದೆ ಅಂದ್ರೆ ಜಿ ಪರಮೇಶ್ವರದಿಂದ ಹಾಳಾಗಿದೆ ಮೇಡಮ್. ಮಧು ಬಂಗಾರಪ್ಪನವ್ರು ಹೇಳ್ತಾರೆ ಮೇಡಮ್, 5,000 ಹುದ್ದೆ ತುಂಬ್ತೀವಿ, 8,000 ತುಂಬ್ತೀವಿ, 18,000 ತುಂಬ್ತೀವಿ ಅಂತ ಹೇಳ್ತಾರೆ.
ಓಕೆ,
ಮಧು ಬಂಗಾರಪ್ಪ ನೋಡಿದ್ರೆ ನಂಗೆ ತಲೆ ಚಿಟ್ಟು ಹಿಡಿತೆ ಮೇಡಮ್. ನಂಬರ್ ಆಡ್ತಾರೆ ಅವ್ರು, ಯಾವತ್ತು ಲೆಕ್ಕ ಮಾಡ್ತಾರೆ ನೋಡ್ಬೇಕು ಮೇಡಮ್, 0000 ಬರೋ ರೀತಿ. ಆ ರೀತಿ ಮಧು ಬಂಗಾರಪ್ಪ ಹೇಳ್ತಾರೆ 5,000, 8,000, 18,000. ಆ ಮನುಷ್ಯ ಮೊದಲು ಏನಾದ್ರು ಮಟಕ ನಂಬರ್ ಬರಿತಿದ್ದ ಅಂತ ಏನೋ ಅನಿಸ್ತಾರೆ ಮೇಡಮ್. ನಂಗೆ ಒಂದು ರಿಕ್ವೆಸ್ಟ್ ಮೇಡಮ್, ನಿಮ್ ಚಾನೆಲ್ ವತಿಯಿಂದ ಒಂದು ಮಧು ಬಂಗಾರಪ್ಪ ರಿಕ್ವೆಸ್ಟ್ ಮಾಡ್ತೀನಿ ಸರ್, ನಿಮ್ಮದೇ ದವಾಖಾನೆ ಡಿಮಾಂಡ್ಸ್ ಇದೆ, ನಿಮ್ ಮೆದುಳು ಸರಿಯಾಗಿ ವರ್ಕ್ ಮಾಡ್ತಾ ಇದೆಯಲ್ಲ ಅಂತ ಒಂದ್ಸಲ ಬಂದ್ ಚೆಕ್ ಮಾಡಿಕೊಳ್ಳಿ.
ಡನ್.
ನಾವೇ ನಿಮ್ಮನ್ನು ಚೆಕ್ ಮಾಡಿಸ್ತೀವಿ ಬರ್ರಿ, ನಿಮ್ ಮೆದುಳು ಕರೆಕ್ಟ್ ಆಗಿ ವರ್ಕ್ ಆಗ್ತಾ ಇದೆಯಲ್ಲ ಅಂತ ಒಂದು ಚೆಕ್ ಮಾಡ್ಸೋಣ ಬನ್ನಿ ಸರ್ ಅಂತ ನಾವು ನಿಮ್ಮ ಚಾನೆಲ್ ಮೂಲಕ ಕರಿತಾ ಇದ್ದೀವಿ ಮೇಡಮ್.
ಅನಿಲ್ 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 ಅವರೇ, Done done done. ನಿಮ್ ಮನಸ್ಥಿತಿಯನ್ನ ನಾನು ಅರ್ಥ ಮಾಡ್ಕೊಳ್ಬಲ್ಲೆ, ಆದ್ರೆ ವೈಯಕ್ತಿಕವಾಗಿ ಟೀಕೆ ಮಾಡೋದಷ್ಟು ಸರಿಯಲ್ಲ ಅಂತ ಅನ್ಸುತ್ತೆ. ನಿಮ್ ಬೇಡಿಕೆ ಇದೆ, ನಿಮ್ ಆಕ್ರೋಶ ಇದೆ, ಮತ್ತದು ಸರಿಯಾಗಿದೆ, ತಪ್ಪಲ್ಲ ಖಂಡಿತ. ಆದ್ರೆ ಆ ಮಿತಿಯೊಳಗೆ ಚರ್ಚೆ ಮಾಡೋಣ.
ಮೇಡಮ್, ನನಗೇನ್ ಅನ್ಸುತ್ತೆ ಅಂದ್ರೆ, ಇವ್ರು ಯಾಕೆ ಅತಿಥಿ ಶಿಕ್ಷಕರ ಮೇಲೆ ಶಾಲೆ ನಡೆಸ್ತಾ ಇದ್ದಾರೆ ಅಂದ್ರೆ, ಇವ್ರ ಉದ್ದೇಶ ಒಂದೇ ಮೇಡಮ್, ಸರ್ಕಾರಿ ಶಾಲೆಯಲ್ಲಿ ಸರಿಯಾಗಿ ಕ್ವಾಲಿಟಿ ಎಜುಕೇಶನ್ ಸಿಗ್ತಾ ಇಲ್ಲ ಅಂತ ಪ್ರೂವ್ ಮಾಡಿ ತಮ್ಮ ಖಾಸಗಿ ಶಾಲೆಗಳಲ್ಲಿ ಅಡ್ಮಿಷನ್ ಹೆಚ್ಚು ಮಾಡ್ಕೋಬೇಕಂತ ಒಂದು ಉದ್ದೇಶ ಹೊಂದಿದ್ದಾರೆ. ಮತ್ತೊಂದೇನಂದ್ರೆ ಮೇಡಮ್, ಪ್ರತಿಯೊಬ್ಬರು ಮಿನಿಸ್ಟರ್ಗಳೆಲ್ಲ ಖಾಸಗಿ ಸಂಸ್ಥೆಗಳನ್ನು ಹೊಂದಿರುವುದರಿಂದ ಬಂಡವಾಳಶಾಹಿ ಯಾವತ್ತು ಬಂಡವಾಳವನ್ನು ತನ್ನ ಬಂಡವಾಳ ಹೇಗೆ ಹೆಚ್ಚು ಮಾಡ್ಬೇಕಂತಾನೆ ವಿಚಾರ ಮಾಡ್ತಾರೆ. ಆದ್ರೆ ಇನ್ನೊಂದು ಎಂತ ವಿಪರ್ಯಾಸ ಅಂದ್ರೆ ಮೇಡಮ್, ಮಾನ್ಯ ಸಿದ್ದರಾಮಯ್ಯನವರು ದಲಿತರ ಕಾಲೋನಿಯಲ್ಲಿ, ಹಿಂದುಳಿದ ವರ್ಗಗಳ ಕಾಲೋನಿಯಲ್ಲಿ ಕೆಳಮಟ್ಟದಿಂದ ಪ್ರತಿಯೊಬ್ಬರ ಸಮಸ್ಯೆಯನ್ನು ಆಲಿಸಿಕೊಂಡು ಅವರ ಸಮಸ್ಯೆಗೆ ಬೆನ್ನೆಲುಬಾಗಿ ನಿಂತು ಹೋರಾಟದ ಬದುಕಿನಿಂದ ಇವತ್ತು ಮುಖ್ಯಮಂತ್ರಿಯಾಗಿ ಬಂದವರು. ಇವ್ರು ಯಾಕೆ ಅಂತ ಒಂದು ಬಂಡವಾಳಶಾಹಿ ಮನಸ್ಥಿತಿಗೆ ಕೈ ಜೋಡಿಸ್ತಾ ಇದಾರೆ ಅಂತ ಗೊತ್ತಾಗ್ತಾ ಇಲ್ಲ ಮೇಡಮ್. ಯಾಕಂದ್ರೆ ಶಿಕ್ಷಣ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ಮೇಡಮ್, ಈ ಸಮಾಜದ ಏನಾದ್ರೂ ಒಂದು ಅವ್ಯವಸ್ಥೆಯನ್ನು ಪ್ರಶ್ನೆ ಮಾಡ್ಬೇಕಂದ್ರೆ ಅದು ಶಿಕ್ಷಣ ಬೇಕು ಮೇಡಮ್. ಅಂತ ಶಿಕ್ಷಣ ಹಾಳಾದ್ರೆ ನಮ್ಮ ದೇಶ ಯಾವ ಹಂತಕ್ಕೆ ಹೋಗುತ್ತೆ ಮೇಡಮ್? ನಮ್ಮದು ದೇಶ ಅತಿ ಹೆಚ್ಚು ಯುವಕರು ಹೊಂದಿರುವಂತ ದೇಶ ಮೇಡಮ್. ಇಲ್ಲಿ ಕ್ವಾಲಿಟಿ ಎಜುಕೇಶನ್ ಸಿಗ್ಲಿಲ್ಲ ಅಂದ್ರೆ, ಕ್ವಾಲಿಟಿ ಶಿಕ್ಷಣ ಸಿಗ್ಲಿಲ್ಲ ಅಂದ್ರೆ ಈ ವ್ಯವಸ್ಥೆ ಸುಧಾರಿಸೋದಾದ್ರೆ ಹೇಗೆ, ಈ ದೇಶ ಡೆವಲಪ್ಮೆಂಟ್ ಮಾಡೋದಾದ್ರೆ ಹೇಗೆ? ಹಾಗಾದ್ರೆ ನೀವು ದಿನನಿತ್ಯ ಆದ್ರೂ ಆ ಜಾತಿ ಈ ಜಾತಿ, ಆ ಧರ್ಮ ಈ ಧರ್ಮ ಅಂತ ವಿದ್ಯಾರ್ಥಿ ತಲೆ ತುಂಬಿ ನಿಮಗೆ ತಕ್ಕಂಗ ಬಳಕೆ ಮಾಡ್ಕೋತಾರ? ಅಥವಾ ಈ ಯುವಕರನ್ನು ಒಳ್ಳೆಯ ರೀತಿ ಉಪಯೋಗಿಸ್ಕೊಂಡು, ತಂತ್ರಜ್ಞಾನ ಉಪಯೋಗಿಸ್ಕೊಂಡು ದೇಶವನ್ನು ಅಭಿವೃದ್ಧಿ ಮಾಡ್ತಾರ? ನನಗೇನ್ ಅನಿಸ್ತಾ ಇದೆ ಮೇಡಮ್, ಇವ್ರ ಮಕ್ಕಳು, ಇವ್ರು ಬಿಜೆಪಿ, ಕಾಂಗ್ರೆಸ್, JDS ಅಂತಲ್ಲ ಮೇಡಮ್, ಎಲ್ಲರ ಮಕ್ಕಳು ಎಲ್ಲರೂ ಹೊರ ಹೊರ ದೇಶದಲ್ಲಿ ಓದುತ್ತಾ ಆರಾಮಿದ್ದಾರೆ ಮೇಡಮ್. ಇಲ್ಲಿ ಬಲಿಯಾಗೋರು ಯಾರಂದ್ರೆ ರೈತರ ಮಕ್ಕಳು ಮೇಡಮ್, ದಲಿತರ ಮಕ್ಕಳು, ಹಿಂದುಳಿದ ಮಕ್ಕಳು ಸರ್.
ಕರೆಕ್ಟ್ ಕರೆಕ್ಟ್, ಬಡ ಮಧ್ಯಮ.
ಬಡ ಮಧ್ಯಮ ಮಕ್ಕಳು ಮೇಡಮ್. ಹಾಗಾಗಿ ಇವರಿಗೆ ತಮ್ಮ ಮಕ್ಕಳಿಗೆ ಏನಾದ್ರು ಈ ರೀತಿ ಕಷ್ಟ ಆಗಿದ್ರೆ ಅದು ಆ ಕಷ್ಟ ಏನಂತ ಗೊತ್ತಾಗ್ತಿತ್ತು ಮೇಡಮ್. ಈಗ ಅದಕ್ಕಾಗಿ ಇವ್ರಿಗೆ ಅರ್ಥ ಆಗ್ತಾ ಇಲ್ಲ ಮೇಡಮ್. ನಾ ಇನ್ನೊಂದು ಈ ವಿಷಯದಲ್ಲಿ ಇನ್ನೊಂದು ಹೇಳ್ತೀನಿ ಮೇಡಮ್. ಇನ್ನೇನಾದ್ರೂ ಪ್ರತಿಭಟನೆ ಮಾಡೋದಾದ್ರೆ ನಾವು ಯಾವ ಪ್ರತಿಭಟನೆ ಮಾಡ್ತೀವಿ ಅಂದ್ರೆ ಮೇಡಮ್, ಕಡ್ಡಾಯವಾಗಿ ಸರ್ಕಾರಿ ಅಧಿಕಾರಿಗಳ ಮಕ್ಕಳು ಮತ್ತು MLA, MLC, MP ಮಕ್ಕಳು, ರಾಜಕಾರಣಿ ಮಕ್ಕಳು ಕಡ್ಡಾಯವಾಗಿ ಸರ್ಕಾರಿ ಕನ್ನಡ ಶಾಲೆಯಲ್ಲೇ ಅಡ್ಮಿಷನ್ ಮಾಡ್ಬೇಕಾಗ ಅಂತ ಕಾನೂನು ತರ್ಬೇಕಂತ ಹೋರಾಟ ಮಾಡ್ತೀವಿ ಮೇಡಮ್.
ಆ ತರದ ಕಾನೂನು ತಂದ್ರೆ ಎಲ್ಲಾ ಸರ್ಕಾರಿ ಶಾಲೆಗಳು ಒಂದೇ ತಿಂಗಳಲ್ಲಿ ಮೇಲ್ದರ್ಜೆಗೆ ಇರುತ್ತೆ. ಎಲ್ಲಾ ಶಿಕ್ಷಕರು ಯಾರ್ಯಾರು ಇದ್ದಾರೆ ಬಾಕಿ ಇದೆ, ಎಲ್ಲಾ ಹುದ್ದೆಗಳು ಭರ್ತಿಯಾಗಿ ಹೋಗುತ್ತೆ. ಆ ಮೂಲ ಹೋರಾಟ ಆಗ್ಬೇಕಾಗಿದೆ. ಆತ್ಮೀಯರೇ, ಇದಾಗಿತ್ತು ಇವತ್ತಿನ Vartha Bharatiಯ ವಿಶೇಷ ಚರ್ಚಾ ಕಾರ್ಯಕ್ರಮ. ಒಂದು ಯುವ ಜನತೆ ಬೀದಿಗಿಳಿದ್ರೆ ಪರಿಸ್ಥಿತಿ ಬಹಳಷ್ಟು ಹದಗೆಡತ್ತೆ. ಅದನ್ನ ನಾವು ಪಕ್ಕದ ರಾಷ್ಟ್ರಗಳಲ್ಲಿ ನೋಡಿದ್ವಿ, ಪಕ್ಕದ ರಾಜ್ಯಗಳಲ್ಲಿ ನೋಡ್ತಾ ಇದೀವಿ. ಕರ್ನಾಟಕದಲ್ಲಿ ಆ ತರದ ಬೆಳವಣಿಗೆಗಳು ನಡೀತಾ ಇದೆ. ಮುನ್ನೆಚ್ಚರಿಕೆಯನ್ನ ಸರ್ಕಾರ ತೆಗೆದುಕೊಳ್ಬೇಕಾಗತ್ತೆ ಮತ್ತು ಬಾಕಿ ಇರುವಂತಹ ಉದ್ಯೋಗಗಳನ್ನ ತುಂಬಿಸಿ ವಿದ್ಯಾರ್ಥಿಗಳ ಸಮಸ್ಯೆಗೆ ಪರಿಹಾರವನ್ನ ಕೊಡ್ಲೇಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಸರ್ಕಾರ ಕಾರ್ಯಪ್ರವೃತ್ತವಾಗುತ್ತಾ ಅಂತ ಕಾದ್ ನೋಡೋಣ. ಇದು ಈಗಿನ ವಿಶೇಷ ಕಾರ್ಯಕ್ರಮ. ಇದರದ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮೆಲ್ಲ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.